ಇದು ಇಡೀ ಬೆಂಗಳೂರಿನ ದಿಕ್ಕನ್ನೇ ಬದಲಾಯಿಸುವ ಯೋಜನೆ. ಇಷ್ಟು ದಿನ ರಾಜಧಾನಿ ಬೆಂಗಳೂರಲ್ಲಿ ಫ್ಲೈಓವರ್ ಮೇಲೆ ವಾಹನಗಳು ಓಡಾಡ್ತಿದ್ವು. ಆದರೆ ಇನ್ನು ಮುಂದೆ ಅಂಡರ್ ಗ್ರೌಂಡ್ನಲ್ಲೂ ವಾಹನಗಳು ಓಡಾಡಬಹುದು. ವಿದೇಶದಲ್ಲಿ ಇರೋ ಅಂಡರ್ ಗ್ರೌಂಡ್ ಹೈವೇ ಇದೇ ಮೊದಲ ಬಾರಿಗೆ ಬೆಂಗಳೂರಿಗೆ ಬರ್ತಾ ಇದೆ. ಈ ಹೊಸ ಪ್ರಾಜೆಕ್ಟ್ ಬಗ್ಗೆ ವಿವರಿಸ್ತೀವಿ ನೋಡಿ. ಬೆಂಗಳೂರಿನ ಉತ್ತರ ಭಾಗದ ಹೆಬ್ಬಾಳದಿಂದ ದಕ್ಷಿಣ ಭಾಗದ ಸಿಲ್ಕ್ ಬೋರ್ಡ್ ವರೆಗೆ ಅತಿ ದೊಡ್ಡದಾದ ಸುರಂಗ ರಸ್ತೆ ಮಾರ್ಗ ಮಾಡೋಕೆ ಸರ್ಕಾರ ಮುಂದಾಗಿದೆ. ತಮಿಳುನಾಡಿನ ಹೊಸೂರು ಸಂಪರ್ಕಿಸೋ ಈ ರಸ್ತೆಯಿಂದ ದೇವನಹಳ್ಳಿಯ ಏರ್ಪೋರ್ಟ್ ಹೋಗೋದು ಇನ್ಮುಂದೆ ಸಖತ್ ಸಲೀಸಾಗಲಿದೆ. ಬರೋಬ್ಬರಿ 18 ಕಿಲೋಮೀಟರ್ನಷ್ಟು ದೂರ ಭೂಮಿಯ ಒಳಭಾಗದಲ್ಲೇ ಈ ಸುರಂಗ ಕೊರೆದು ರಸ್ತೆ ನಿರ್ಮಿಸೋಕೆ ಸರ್ಕಾರ ಗ್ರೀನ್ ಸಿಗ್ನಲ್ ಕೊಟ್ಟಿದೆ. ಬೆಂಗಳೂರಿನಲ್ಲಿ ದಿನದಿಂದ ದಿನಕ್ಕೆ ಸಂಚಾರ ದಟ್ಟಣೆ ಹೆಚ್ಚಾಗ್ತಾನೇ ಇದೆ. ಇದನ್ನ ಕಂಟ್ರೋಲ್ ಮಾಡೋಕೆ ಸುರಂಗ ಮಾರ್ಗ ನಿರ್ಮಿಸಲಾಗುತ್ತೆ. ಮೊದಲ ಹಂತದಲ್ಲಿ ಹೆಬ್ಬಾಳದಿಂದ ಮೇಕ್ರಿ ಸರ್ಕಲ್ ವರೆಗಿನ 3 ಕಿಲೋಮೀಟರ್ ಉದ್ದದಷ್ಟು ದೂರ ಚತುಷ್ಪಥ ಸುರಂಗ ಮಾರ್ಗ ನಿರ್ಮಿಸಲು ಬಿಬಿಎಂಪಿ ತೀರ್ಮಾನ ಮಾಡಿದೆ. ಬೆಂಗಳೂರು ವಿಮಾನ ನಿಲ್ದಾಣಕ್ಕೆ ಸಂಪರ್ಕ ಕಲ್ಪಿಸುವ ಈ ರಸ್ತೆಯಲ್ಲಿ ಸಹಜವಾಗಿಯೇ ಟ್ರಾಫಿಕ್ ಜಾಮ್ ಅತ್ಯಧಿಕ. ಹೆಬ್ಬಾಳದಿಂದ ಸಿಲ್ಕ್ ಬೋರ್ಡ್ವರೆಗಿನ 18 ಕಿಲೋಮೀಟರ್ ದೂರ ಸುರಂಗ ಮಾರ್ಗ ನಿರ್ಮಿಸುವುದರಿಂದ ಬಹುತೇಕ ಟ್ರಾಫಿಕ್ ಕಿರಿಕಿರಿ ತಪ್ಪಬಹುದು. Flyover, elevated corridor, grade separator ನಿರ್ಮಾಣ ಮಾಡಲಾಗುತ್ತಿದ್ರೂ ಟ್ರಾಫಿಕ್ ಜಾಮ್ ಮಾತ್ರ ಕಡಿಮೆ ಆಗ್ತಾ ಇರಲಿಲ್ಲ. ಹೀಗಾಗಿ ಸರ್ಕಾರ ಸುರಂಗ ಮಾರ್ಗ ನಿರ್ಮಾಣ ಕಾರ್ಯಕ್ಕೆ ಮುಂದಾಗಿದೆ. ಇನ್ನು ಈ ಸುರಂಗ ಮಾರ್ಗ ರಸ್ತೆಗೆ ಬರೋಬ್ಬರಿ 12,900 ಕೋಟಿ ಖರ್ಚಾಗೋ ಸಾಧ್ಯತೆ ಇದೆ. ನಮ್ಮ ಮೆಟ್ರೋ ಸುರಂಗ ಮಾರ್ಗ ತೋಡಿದಂತೆಯೇ ಇಲ್ಲಿ ರಸ್ತೆಯನ್ನೂ ಕೂಡ ನಿರ್ಮಿಸಲಾಗುತ್ತೆ. ಭೂಮಿಯ ಸಾಕಷ್ಟು ಆಳದಲ್ಲಿ ಸುರಂಗ ನಿರ್ಮಿಸೋದ್ರಿಂದ ಯಾವುದೇ ಕಟ್ಟಡಗಳಿಗೂ ಹಾನಿ ಆಗಲ್ಲ. ಈ ಸುರಂಗ ನಿರ್ಮಿಸೋಕೆ ಸಾಕಷ್ಟು ವರ್ಷಗಳೇ ಬೇಕಾಗಬಹುದು. ಸದ್ಯ ಈ ಸುರಂಗ ಮಾರ್ಗ ನಿರ್ಮಾಣಕ್ಕೆ ಸಚಿವ ಸಂಪುಟ ಸಭೆ ಏನೋ ಗ್ರೀನ್ ಸಿಗ್ನಲ್ ಕೊಟ್ಟಿದೆ. ಇನ್ನೂ DPR ಮಾತ್ರ ಆಗಿಲ್ಲ. ಇಂಥದ್ದೊಂದು ಸುರಂಗ ರಸ್ತೆ ಏನಾದರೂ ಬೆಂಗಳೂರಿಗೆ ಬಂದಿದ್ದೇ ಆದರೆ ಬ್ರ್ಯಾಂಡ್ ಬೆಂಗಳೂರಿನ ಪ್ರಖ್ಯಾತಿ ಇನ್ನಷ್ಟು ಹೆಚ್ಚಾಗುತ್ತೆ.